ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ. ನಾನು ಬಂದೀಗ ಸಂಜೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ ಅಂದರೆ ಏನಪ್ಪ ಅಂದರೆ, ನಾನು ವರಮಹಾಲಕ್ಷ್ಮಿ ಹಬ್ಬದ ದಿನ ಅಮ್ಮನಿಗೆ ಮೊಡ್ಲಕ್ಕಿ ಇಟ್ಟಿದ್ದೆ ಅಲ್ಲ, ಅದನ್ನು ನಾನು ನದಿಗೆ ಬಿಡ ಹರಿಯೋ ನೀರಿಗೆ ಬಿಟ್ಟರೆ ತುಂಬಾ ಒಳ್ಳೆಯದಂತೆ. ಹಾಗಾಗಿ ನಾನು ನಮ್ಮ ಹಿರೀಕರು ಹೇಳ್ಕೊಟ್ಟಿದ್ದ ಸಂಪ್ರದಾಯ ಪ್ರಕಾರ ನಾನು ಮೊಡ್ಲಕ್ಕಿ ತುಂಬಿ ಅದನ್ನು ನದಿಗೆ ಬಿಟ್ಬಿಟ್ಟು ಬರ್ತೀನಿ. ನಮಗೇನೋ ಒಂದು ಇದ್ರೂ ಒಳ್ಳೆಯದಾಗುತ್ತೆ. ಹಾಗಾಗಿ ನಾನಿವಾಗ ಇಲ್ಲೇ ನಮ್ಮನೆ ಹತ್ರ ಇರೋಂಥ ನದಿಗೆ ಹೋಗ್ಬಿಟ್ಟು ಮೊಡ್ಲಕ್ಕಿ ಬಿಟ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ನಾನು ಹೋಗಿ ಬಾಗಿನ ಬಿಟ್ಬಿಟ್ಟು ಬಂದೆ ಹೋಗ್ಬಿಟ್ಟು. ಇಲ್ಲೇ ನಮ್ಮನೆ ಹತ್ರ ಇರೋದ್ರಲ್ಲಿ ಬಾಗಿನ ಬಿಟ್ಟು ಬಂದೆ. ಏನಕ್ಕೆ ಅಂದರೆ ನನಗೆ ನನ್ನ ಹಿರೀಕರು ಹೇಳಿದ್ದು, ಹಾಗೆ ಪುರೋಹಿತರನ್ನ ಕೇಳಿದ್ದೆ. ನಾವು ಲಕ್ಷ್ಮಿಗೆ ಪೂಜೆ ಮಾಡಿದ್ದು ಬಾಗಿನ ತೊಗೊಂಡೋಗಿ ಹರಿಯೋ ನೀರಿಗೆ ಬಿಟ್ಟರೆ ತುಂಬ ಒಳ್ಳೆಯದಾಗುತ್ತೆ, ನಮ್ಮ ಪೂಜೆ ಮಾಡಿದ ಫಲ ಸಿಗುತ್ತೆ ಅನ್ನೋ ಒಂದು ನಂಬಿಕೆ. ನಾನು ಅವರು ಹೇಳಿದ ಪ್ರಕಾರ ನಾನು ಎಂಟು ವರ್ಷದಿಂದ ಹಾಗೆ ಮಾಡ್ಕೊಂಬತ್ತಾಯಿದ್ದೀನಿ. ಏಕೆಂದರೆ ನಾನು ಪೂಜೆ ಮಾಡಿ ಸಂಜೆಗೇ ಒಂಬತ್ತು ಜನ ಇಲ್ಲ ಐದು ಜನನ ಕರೆದು, ಇಲ್ಲ ಮೂರು ಜನ ಇದ್ದರೆ ಕರೆದು ಅಮ್ಮನಿಗೆ ತುಪ್ಪದ ಆರತಿ ಮಾಡಿ ಅವರಿಗೆ ಆರತಿ ಮಾಡಿಬಿಟ್ಟು ಕಳಸ ಸಡ್ಲಿಸ್ಬಿಡ್ತೀನಿ ನಾನು ನೈಟೇ. ಸಡ್ಲಿಸಿ ಬೆಳಿಗ್ಗೆ, ಯಾಕೆಂದರೆ ಶ್ರಾವಣ ಶನಿವಾರ ಇರುತ್ತೆ, ಅವತ್ತು ತೆಗಿಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ. ಇದಾದರೆ ಇನ್ನು ಸೋಮ ಸೋಮವಾರ ತೆಗಿಬೇಕಾಗತ್ತೆ, ಯಾಕಂದರೆ ಭಾನುವಾರನೂ ಇರುತ್ತೆ, ಮೂರು ದಿನ ಅಂತ. ನಾನು ಮೂರು ದಿನ ಇರಲ್ಲ, ಒಂದೇ ದಿನ ಇಡೋದು ನಾನು. ಹಾಗಾಗಿ ಪೂಜೆ ಮಾಡಿದೆ. ಪೂಜೆ ಮಾಡಿ ಸಂಜೆಗೆ ಕಳಸ ಎಲ್ಲ ಸಡಿಲಿಸಿ ನೀಟಾಗಿ ಚೆನ್ನಾಗಿ ಪೂಜೆನೂ ಆಯಿತು. ನಿನ್ನೆನೇ ಬಾಗಿನ ಬಿಡಬೇಕಾಯ್ತು, ನಿನ್ನೆ ಟೈಮ್ ಆಗಲಿಲ್ಲ ಬಾಗಿನ ಬಿಡೋಕ್ಕೆ. ಇವತ್ತು ಹೋಗಿ ಬಾಗಿನ ಬಿಟ್ಬಿಟ್ಟು ಬಂದ್ವಿ. ಸಂಜೆಲಿ ವಿಪರೀತ ಮಳೆ ಇತ್ತು, ಆದರೂ ಹೋಗಿ ಬಿಟ್ಟು ಬಂದ್ವಿ. ಹಾಗೆ ಫ್ರೆಂಡ್ಸ್, ನಾನು ನಿನ್ನೆ ಬಂದು ಒಂದು ರಿಂಗ್ ಪರ್ಚೇಸ್ ಮಾಡಿದೆ. ನನಗಿದು ಖುಷಿ ಆಯಿತು. ನನ್ನ ಹತ್ರ ತುಂಬಾ ರಿಂಗ್ಸ್ಗಳಿದ್ದಾವೆ, ಆದರೂ ನನಗೆ ಯಾಕೋ ಒಂದು ಒಂಥರ ಡಿಸೈನ್ ಚೆನ್ನಾಗಿದೆ. ಈ ಥರದಲ್ಲಿ ನನಗೆ ಮೂರು ಅರಳುದು ಇದೆ ನನ್ನ ಹತ್ರ, ಆದರೆ ಈ ಥರ ಒಂದು ಅರಳು ತೊಗೊಂಡೆ, ನಂಗೆ ಇಷ್ಟ ಆಯಿತು ಇದು. ನನಗೇನಾರು ನೋಡಿದ್ದು ಅಂದರೆ ತಗೋಬೇಕು ಅನ್ನಿಸ್ತದೆ, ಅದು ತಗೊಂಡ್ಬಿಡ್ತೀನಿ. ಅದು ಚಿಕ್ಕದಾದ್ರೂ ಪರವಾಗಿಲ್ಲ, ದೊಡ್ಡದಾದ್ರೂ ಪರವಾಗಿಲ್ಲ, ಅದೊಂದು ಇಷ್ಟಪಟ್ಟಂತ ತೊಗೋತೀನಿ ನಾನು. ಫ್ರೆಂಡ್ಸ್, ಹಾಗೆಯೇ ಈ ಸರಿ ವರಲಕ್ಷ್ಮಿ ಹಬ್ಬನ ತುಂಬ ಚೆನ್ನಾಗಿ ಮಾಡಿದೆ. ಸಿಂಪಲಾಗಿ ಮಾಡಿದ್ರೂ ಮನಸ್ಪೂರ್ವಕವಾಗಿ ಹಬ್ಬ ಮಾಡಿದ್ದೆ.